ಅಂದ್ರೆ ಕಲಾಂರವರು ಬೆಳಿಗ್ಗೆ ಎದ್ದ ನಂತರ ಅವರು ವಾಕಿಂಗ್ ಹೋಗ್ತಾರೆ. ಡೈಲಿ ಒಂದು ವಾಕಿಂಗ್ 1 ಗಂಟೆ ಮಾಡ್ತಾರೆ ಅವರು. ಅಂದ್ರೆ ರಾಷ್ಟ್ರಪತಿಯನ್ನು ನೋಡಬೇಕು, ಹಾಗೆ ಅವರ ಅಕೌಂಟ್ಸ್ ನೋಡಬೇಕು. ಅಂದ್ರೆ ಅಲ್ಲಿ ಖರ್ಚಾಗುವಂತ ಎಲ್ಲ, ರಾಷ್ಟ್ರಪತಿಗಾಗುವ ಖರ್ಚೆಲ್ಲ ನಾನು ನೋಡುದು. ಮಕ್ಕಳಿಗೆ ಮೇನ್ ಒಂದು ಎಜುಕೇಶನ್ ನಾವು ಕೊಡ್ಬೇಕಂದ್ರೆ ಜೀವನ ಮತ್ತೆ ಸಮಯ, ದೇವರು. ವಿವೇಕಾನಂದರು ಅಂದ್ರೆ ವಿವೇಕ ಆನಂದ. ನಾನು ಹೇಳ್ತೇನೆ ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮಂ ಅಂತ. ಆನಂದ.
ನಮಸ್ಕಾರ, ನಾನು ಶ್ರೀಧರ್ ಹೆಚ್ ಜಿ. ಇವತ್ತು ನಮ್ಮೊಂದಿಗೆ ಮನದ ಮಾತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ನಮ್ಮೊಂದಿಗಿದ್ದಾರೆ ಲೆಫ್ಟಿನೆಂಟ್ ಕರ್ನಲ್ ಶ್ರೀಯುತ ಅಶೋಕ್ ಕಿಣಿಯವರು. ಅಶೋಕ್ ಕಿಣಿಯವರು ಕೇರಳ ರಾಜ್ಯದಲ್ಲಿ ಇವತ್ತಿರುವಂತಹ ಹೊಸದುರ್ಗದವರು, ಪ್ರಸ್ತುತ ನವದೆಹಲಿಯಲ್ಲಿ ನೆಲೆಸಿದ್ದಾರೆ. ಭಾರತೀಯ ಸೈನ್ಯದಲ್ಲಿ ದೀರ್ಘಕಾಲ ಸೇವೆಯನ್ನು ಸಲ್ಲಿಸಿ ಬಳಿಕ ಭಾರತದ ಹೆಮ್ಮೆಯ ರಾಷ್ಟ್ರಪತಿ ಶ್ರೀಯುತ ಅಬ್ದುಲ್ ಕಲಾಂ, ಡಾಕ್ಟರ್ APJ Abdul Kalam ಅವರ ಜೊತೆಯಲ್ಲಿ ನಿಕಟ ಬಾಂಧವ್ಯವನ್ನು ಹೊಂದಿದವರು. ಮುಖ್ಯವಾಗಿ ಅವರ ಇಡೀ ದಿನಚರಿಯನ್ನು ನಿರ್ವಹಿಸ್ತಾ ಇದ್ದವರು ನಮ್ಮ ಹೆಮ್ಮೆಯ ಅಶೋಕ್ ಕಿಣಿಯವರು. ಇವತ್ತು ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರೊಂದಿಗೆ ಒಂದು ಸ್ವಲ್ಪ ಹೊತ್ತು ಅವರ ಅನುಭವಗಳನ್ನು ಕೇಳೋಣ ಅಂತ ಹೇಳ್ತಾ ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ನೀವು ದೂರದ ದೆಹಲಿಯಲ್ಲಿ ಇದ್ದೀರಿ ಈಗ, ಆದರೆ ನಿಮ್ಮ ಬೇರುಗಳು ಇವತ್ತು ನಮ್ಮ ಸಮೀಪವೇ ಇವೆ. ಹಾಗಾಗಿ ನಿಮ್ಮ ಬಾಲ್ಯ ಮತ್ತು ನಿಮ್ಮ ಹೆತ್ತವರ ಬಗ್ಗೆ ಒಂದು ನಾಲ್ಕು ಮಾತು.
ನನ್ನ ಜನನ ಈ ಹೊಸದುರ್ಗ, ಕಾಞಂಗಾಡು ಹತ್ರ ವಿಲೇಜ್ ಹೊಸದುರ್ಗ ಇದೆ, ಅಲ್ಲಿ ನನ್ನ ಜನನ. ಮತ್ತೆ ನನ್ನ ತಂದೆಯ ಹೆಸರು ವಿನಾಯಕ್ ಕಿಣಿ ಅಂತ, ಹೊಸದುರ್ಗ ವಿನಾಯಕ್ ಕಿಣಿ ಅವರು. ಅವರು ಡೆಪ್ಯೂಟಿ ತಹಸೀಲ್ದಾರ್ ಆಗಿದ್ದರು ಎಲೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ. ನನ್ನ ತಾಯಿಯವರು ಶಶಿಕಲಾ ಟೀಚರ್, ಹೊಸದುರ್ಗದಲ್ಲಿ ಗವರ್ಮೆಂಟ್ ಸ್ಕೂಲ್ನ ಕನ್ನಡ ಟೀಚರ್ ಆಗಿದ್ದರು. ಆಗ ನನ್ನ ಜನರ ದೇವಸ್ಥಾನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಸ್ವಾಮಿ ನಿತ್ಯಾನಂದ ಅವರ ಹಿಲ್ ಇದೆ, ಫುಟ್ ಹಿಲ್ಸ್ನಲ್ಲಿ ನನ್ನ ಜನನ ಆಗಿತ್ತು. ಮತ್ತು ದುರ್ಗಾ ಹೈಸ್ಕೂಲ್ನಲ್ಲಿ ನನ್ನ ಹೈಯರ್ ಎಜುಕೇಷನ್, ನಂತರ PUC pre degree ಅಂತ ಹೇಳ್ತೇವೆ ನಾವು ಕ್ಯಾಲಿಕಟ್ ಯೂನಿವರ್ಸಿಟಿಯಲ್ಲಿ. ನಂತರ ಕಾಲೇಜ್ BCom ಮಾಡಿ ನಾನು ಆರ್ಮಿಯಲ್ಲಿ ಜಾಯಿನ್ ಆಗಿದ್ದು.
ನೀವು ಹೊಸದುರ್ಗದಲ್ಲಿದ್ದರೂ ಕನ್ನಡವನ್ನ ತುಂಬಾ ಚಂದ ಮಾತಾಡ್ತೀರಿ, ಹೇಗೆ?
ಕನ್ನಡ ಮಾತೆಯ ಅನುಗ್ರಹ ಅಂತ ಹೇಳ್ಬೋದು. ಅಂದ್ರೆ ಹೊಸದುರ್ಗದಲ್ಲಿ ನಾನು ಕನ್ನಡ ಮೀಡಿಯಮೇ ಕಲ್ತಿದ್ದು 10th standard ವರೆ. ಮೊದಲು ಗವರ್ಮೆಂಟ್ ಸ್ಕೂಲ್ನಲ್ಲಿ ಹೊಸದುರ್ಗ UP school, GUP school ಮತ್ತೆ ದುರ್ಗಾ ಹೈಸ್ಕೂಲ್ನಲ್ಲಿ 10th ವರೆ ಕನ್ನಡ ಕಲ್ತಿದ್ದು. ನೀವು ಹೇಳಿದ ಹಾಗೆ ಮೊದಲು ನಾನು ಕೊಂಕಣಿ ಮನೆಯಲ್ಲಿ, ಸ್ಕೂಲ್ನಲ್ಲಿ ಕನ್ನಡ, ಮತ್ತೆ ಹೊರಗಡೆ ಮಲಯಾಳಂ ಅಂತ ಒಂದು ಕಾಂಬಿನೇಷನ್ ಆಗಿ ಹೋಗಿತ್ತು. ಯಾವಾಗಲೂ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಒಂದು ಆಪರ್ಚುನಿಟಿ ಸಿಗ್ಲಿಲ್ಲ. ಇಲ್ಲಿ ಬಂದು ಕನ್ನಡ ಮಕ್ಕಳ ಹತ್ರ ಇಂಟರಾಕ್ಟ್ ಮಾಡುವಾಗ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಒಂದು ಆಪರ್ಚುನಿಟಿ, ಮತ್ತೆ ಅಂದಿನ ಕಾಲದಲ್ಲಿ ಕಲಿತಂತ ಕನ್ನಡ ಈಗ ನಮ್ಗೆ ಜ್ಞಾಪಕ ಬರ್ತಾ ಇದೆ. ಅದೇ ಒಂದು ದೊಡ್ಡ ಒಂದು ಬ್ಲೆಸ್ಸಿಂಗ್ಸ್.
ನಿಮ್ಮ ಅಮ್ಮ ಸಹ ಕನ್ನಡ ಟೀಚರ್ ಆಗಿದ್ರು ಅಂತ ಕೇಳಿಬಲ್ಲೆ ನಾನು.
ಹೌದು, ಕನ್ನಡ ಟೀಚರ್ ಆಗಿ ಅವರು ಆ ಸ್ಕೂಲ್ನಲ್ಲೇ ನನ್ನ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅವರು ಕಲಿಸ್ತಿದ್ರು. ಅವರು ಅದು ನನ್ನ ಜ್ಞಾನದ ಭಾಷೆ ಕನ್ನಡ ಅಂದ್ರೆ, ಅಮ್ಮ ತುಂಬಾ ಬರಿತಾ ಇದ್ರು, ಭಜನೆ ಬರಿತಿದ್ರು, ನಾಟಕ ಬರಿತಿದ್ರು ಕನ್ನಡದಲ್ಲಿ. ಹಾಗೆ ಅವರಿಂದಲೂ ಸ್ವಲ್ಪ ಅದು ಆ ವಿದ್ಯೆ ನನಗೆ ಬಂದಿದೆ ಅಂತ ನನಗೆ ತೋರ್ತಾ ಇದ್ದೆ. ಶಶಿಕಲಾ ಟೀಚರ್ ಆಗಿ.
ಈಗ ನಿಮ್ಮ ಬಾಲ್ಯದ ಶಿಕ್ಷಣವನ್ನ ಮುಗಿಸ್ತಾ ಮುಗಿಸ್ತಾ ಇದ್ದ ಹಾಗೇನೆ ನಿಮ್ಮಲ್ಲಿ ಒಂದು ರಾಷ್ಟ್ರೀಯತೆ ಇರ್ಬೋದು, ದೇಶಭಕ್ತಿ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಪ್ರೇರಣೆಗಳು ಹೇಗೆ ಉದಯ ಆದವು ಅಂತ?
ನಾನು ಸಣ್ಣದಿರುವ ನನ್ನ ತಂದೆ ಹತ್ರ ಆಡುವಾಗೆಲ್ಲ ತಂದೆಯವರು ಅದು ಒಂದು ರಾಷ್ಟ್ರಗೀತೆ ಎಲ್ಲ ಹಾಡ್ತಿದ್ರು. ಅಂದ್ರೆ ಅವರ ಆ ರಾಷ್ಟ್ರಗೀತೆ ಎಲ್ಲ ಹಾಡುವಾಗ ನಾನು ಕೇಳ್ತಾ ಇದ್ದೆ ಅವ್ರ ಹತ್ರ, ಈ ರಾಷ್ಟ್ರಗೀತೆ ಎಲ್ಲಿಂದ ಅಂತ. ನಾನು ಸ್ವಯಂ ಸೇವಕನಾಗಿದ್ದೆ ಅಂದ್ರೆ, ಈಗ ಅವರು ಗವರ್ಮೆಂಟ್ ಜಾಬ್ನಲ್ಲಿರುವಾಗ ಅವರಿಗೆ ಶಾಖೆಯಲ್ಲೆಲ್ಲ ಹೋಗ್ಲಿಕ್ಕಿಲ್ಲ ಕೇರಳದಲ್ಲಿ. ಆಗ ಅವರು ಶಾಖೆಯಲ್ಲೆಲ್ಲ ಹೋಗಿದ್ರಂತೆ. ಆಗ ನನಗೆ ಒಂದು 7 ವರ್ಷ ಇರುವಾಗ ಶಾಖೆಯಲ್ಲಿ ಒಂದು ಪರಿಚಯ ಆಗಿ ಶಾಖೆಯಲ್ಲಿ ಹೋಗುದು, ಶಾಖೆಯ ಆ ಡಿಸಿಪ್ಲಿನ್, ಶಾಖೆಯಲ್ಲಿ ಹೇಳುವಂತಹ ಒಂದು ಬೌದ್ಧಿಕ, ಮತ್ತೆ ಶಾಖೆಯ ಒಂದು ರಾಷ್ಟ್ರಗೀತೆ ಇದೆ, ನಮ್ಮ ಭಗವದ್ಗೀತೆ ಇದೆ, ನಮ್ಮ ಪ್ರಾರ್ಥನಾ ಸ್ತೋತ್ರದಲ್ಲಿರುವಂತಹ ಶಕ್ತಿ, ಆ ಅರ್ಥವನ್ನು ಬಾಲ್ಯದಿಂದಲೇ ಅಳವಡಿಸಿಕೊಂಡು ಬಂದ ನಂತರ ಮತ್ತೆ ಒಂದು ಅದು ತಿರುಗಿ ನೋಡ್ಲಿಕ್ಕಿಲ್ಲ, ರಾಷ್ಟ್ರದಕ್ಕೆ ನಮ್ಮ ಜೀವವನ್ನು ಸಮರ್ಪಣೆ ಮಾಡುವಂತ ಅಂತ ಒಂದು ಪರಿಸ್ಥಿತಿ ಬಂದು ನಾನು ನ್ಯಾಷನಲ್ ಕ್ಯಾಡೆಟ್ ಕೋರ್ನಲ್ಲಿ, ನ್ಯಾಷನಲ್ ಸರ್ವಿಸ್ ಸ್ಕೀಮ್ನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ. ಹಾಗೆ ಸಂಘದ ತುಂಬಾ ಕ್ಯಾಂಪ್ಸ್ನಲ್ಲಿ ಅಟೆಂಡ್ ಮಾಡಿದೆ, NCC ತುಂಬಾ ಕ್ಯಾಂಪ್ನಲ್ಲಿ ಅಟೆಂಡ್ ಮಾಡಿದೆ. ಹಾಗೆ ಒಂದು ದಿನಚರಿ ಚೇಂಜ್ ಆಗ್ತಾ ಹೋಯ್ತು.
ನಿಮ್ಗೆ ಈ 5-6ನೇ ವಯಸ್ಸು ಅಥವಾ ಹೊತ್ತಿನಲ್ಲಿ ನಿಮಗೆ ತುಂಬಾ ಮಹತ್ವಾಕಾಂಕ್ಷೆ ಇತ್ತು ಅಂತ ಕಾಣಿಸುತ್ತೆ. ಎಲ್ಲೋ ನೀವು ಹೀಗೆ ಮಾತಾಡುವಾಗ ಉಲ್ಲೇಖಿಸಿದ್ದನ್ನು ಕೇಳಿದ್ದೇನೆ.
ಅಂದ್ರೆ ನಾನು ಸಣ್ಣದಿರುವಾಗ ಆ ನಿತ್ಯಾನಂದಾಶ್ರಮ ಹಿಲ್ನ ಹತ್ರ ಒಂದು ಕ್ರಿಮೇಷನ್ ಗ್ರೌಂಡ್ ಇತ್ತು. ಆ ಕ್ರಿಮೇಷನ್ ಗ್ರೌಂಡ್ನಲ್ಲಿ ಡೆಡ್ ಬಾಡಿಯನ್ನು ತೆಗೆದುಕೊಂಡು ಹೋಗುವಾಗ ತುಂಬಾ ಬೇಜಾರಾಗ್ತಿತ್ತು. ಅಂದ್ರೆ ಆ ಚಾಪೆಯಲ್ಲಿ ತಿರುಗಿಸಿ ಒಂದು ಬ್ಯಾಂಬೂಗೆ ಹಾಕಿ ಇಬ್ಬರು ತೆಗೆದುಕೊಂಡು ಹೋಗ್ತಾರೆ. ಹಾಗೆ ನಮ್ಮ ಸ್ಕೂಲು ಗವರ್ಮೆಂಟ್ ಹಾಸ್ಪಿಟಲ್ ಹತ್ರ ಇತ್ತು. ಗವರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಹೋಗುವವರ ಕಷ್ಟ ಎಲ್ಲ ನೋಡುವಾಗ ತುಂಬಾ ಬೇಜಾರಾಗ್ತಿತ್ತು. ಮತ್ತೆ ನಮ್ಮ ಆಟವಾಡುವ ಸ್ಕೂಲಿನ ಗ್ರೌಂಡಿನ ಹತ್ರ ಮಾರ್ಚರಿ ಇತ್ತು. ಮಾರ್ಚರಿಯಲ್ಲಿ ಅವರು ಡೆಡ್ ಬಾಡಿ ಎಲ್ಲ ಬರುವಾಗ ತುಂಬಾ ಒಂದು ಒಂದು ಚರ್ನಿಂಗ್ ಆಗ್ತಾ ಇತ್ತು. ಅಂದ್ರೆ ದೊಡ್ಡದಾದ ನಂತರ ನಾನೊಂದು ಮೆಡಿಸಿನ್ ಇನ್ವೆಂಟ್ ಮಾಡ್ತೇನೆ, ಆ ಮೆಡಿಸಿನ್ ತೆಗೆದ್ರೆ ಯಾರು ಸಾಯಬಾರ್ದು ಅಂತ ಆ ಮಹತ್ವಾಕಾಂಕ್ಷೆ ಇತ್ತು ನನಗೆ. 7ನೇ ಕ್ಲಾಸ್ ವರೆ ಆ ಮಹತ್ವಾಕಾಂಕ್ಷೆ ಇತ್ತು ನನಗೆ. ಅಂದ್ರೆ ದೇವರು ನಮ್ಮನ್ನು ತೆಗೆದುಕೊಂಡು ಹೋಗುದು ಸರಿ ಅಲ್ಲ, ನಾವು ಅನ್ಯೋನ್ಯ ಪ್ರೀತಿ ಮಾಡಿದ್ರೆ ಮತ್ತೆ ಯಾಕೆ ದೇವರು ನಮ್ಮಿಂದ ಅಗಲಿಸಬೇಕು? ಮತ್ತೆ ಅಗಲಿಸಿದ ನಂತರ ಒಂದು ದುಃಖ ಕೊಡ್ತಾನೆ, 24 ಗಂಟೆ, ಒಂದು ವಾರ, ಒಂದು ತಿಂಗಳು ದುಃಖ ಕೊಡ್ತಾನೆ. ಅದರ ನಂತರ ಒಂದು ವರ್ಷದ ಒಳಗೆ ಆ ನೆನಪನ್ನೇ ಅವನು ಉಜ್ಜಿ ಬಿಡ್ತಾನೆ. ಅದು ಸರಿಯಲ್ಲ ಅಂತ ನನಗೂ ತೋರ್ತಿತ್ತು. ಅದಕ್ಕೆ ಆ ಮಹತ್ವಾಕಾಂಕ್ಷೆ ಇತ್ತು ನನ್ನ ಹತ್ರ.
ಸರ್, ನೀವು ನಿಮ್ಮ PUC ಶಿಕ್ಷಣವನ್ನು ಮುಗಿಸಿದ ಬಳಿಕ ಈ ಪದವಿ ಶಿಕ್ಷಣವನ್ನ Parannakadu Nehru arts and science ಕಾಲೇಜ್ನಲ್ಲಿ ಮಾಡ್ತೀರಿ. ಅಲ್ಲಿ ಏನು ಓದಿದ್ರಿ ಮತ್ತು ಅಲ್ಲಿಂದ ಅದು ನಿಮಗೆ ಹೇಗೆ ಮುಂದಕ್ಕೆ ಹೆಲ್ಪ್ ಆಯ್ತು?
ಪ್ರೀ ಡಿಗ್ರಿಯಲ್ಲಿ ನಾನು PCM ತೆಗೆದಿದ್ದೆ. ನಂತರ ಗ್ರಾಜುಯೇಷನ್ಗೆ ನಾನು ಕಾಮರ್ಸ್ ತೆಗೆದಿದ್ದೆ, BCom. BCom first year ಆಗ ನನಗೆ 82 ಅಲ್ಲಿ ಏಷ್ಯಾದಲ್ಲಿ ಡೆಲ್ಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡುವ ಆಪರ್ಚುನಿಟಿ ಸಿಕ್ತು. 1984ನಲ್ಲಿ ರಿಪಬ್ಲಿಕ್ ಡೇ ಪಾರ್ಟಿಸಿಪೇಟ್ ಮಾಡುವ NCC ಇಂದ ಆಪರ್ಚುನಿಟಿ ಸಿಕ್ತು. ಹಾಗೆ ನಾನು BCom final year ಬರುವಾಗಲೇ ನನ್ನ ಸೆಲೆಕ್ಷನ್ ಆಗಿತ್ತು. ಸೆಲೆಕ್ಷನ್ ಆದ ನಂತರ SSP ಅಲ್ಲಿ ಪ್ರಯಾಗ್ರಾಜ್ನಲ್ಲಿ, ಈಗಿನ ಅಲಹಾಬಾದ್ನಲ್ಲಿ ಅಂದಿನ ಇಂಟರ್ವ್ಯೂ ಇತ್ತು. ನಾನು ಸೆಲೆಕ್ಷನ್ ಆಗಿ ನನಗೆ ಆರ್ಮಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ, ಈಗ ಟ್ರೈನಿಂಗ್ ಸ್ಕೂಲ್ ಇತ್ತು ಚೆನ್ನೈಯಲ್ಲಿ, ಅದರಲ್ಲಿ ಜಾಯಿನ್ ಆಗ್ಲಿಕ್ಕೆ ನನಗೆ ಇನ್ಸ್ಟ್ರಕ್ಷನ್ ಬಂದಿತ್ತು.
ಯಾವ ವರ್ಷ ಅದು?
ಅದು 84ರಲ್ಲಿ ಬಂದಿತ್ತು. ಆಗ ನನಗೆ ಡಿಗ್ರಿಗೆ ನನಗೆ ಕೊಡ್ಬೇಕಷ್ಟೇ. ಆಗ ತುಂಬಾ ಪೇಪರ್ ಇತ್ತಲ್ಲ, ಅದೆಲ್ಲ ಕೊಟ್ಟು ಪಾಸ್ ಆಗಿ ನಾನು ಚೆನ್ನೈಯಲ್ಲಿ ಜಾಯಿನ್ ಮಾಡಿದ್ದೆ.
ಆಮೇಲೆ ಎಲ್ಲೆಲ್ಲಿ ನಿಮ್ಮ ಸರ್ವಿಸ್ ಅನ್ನು ಮಾಡಿದ್ರಿ ನೀವು?
ಫಸ್ಟ್ ಪೋಸ್ಟಿಂಗ್, ಟ್ರೈನಿಂಗ್ ಆದ ನಂತರ ಫಸ್ಟ್ ಪೋಸ್ಟಿಂಗ್ ನಮಗೆ ನಾಗಾಲ್ಯಾಂಡ್ ನಲ್ಲಿ ಇತ್ತು. ನಾಗಾಲ್ಯಾಂಡ್ ಒಂದು 3-4 ವರ್ಷ ನಾಗಾಲ್ಯಾಂಡ್ ನಲ್ಲಿ ಸೆಲೆಕ್ಷನ್ ಮಾಡಿದೆ. ನಂತರ ನಮ್ಮ ಯೂನಿಟ್ ಶ್ರೀಲಂಕಾದಲ್ಲಿ ಡಿಪ್ಲಾಯ್ ಆಯಿತು, peace keeping force, IPKF, Indian peace keeping ಫೋರ್ಸ್ಗೆ. ಹಾಗೆ ಇಂಡಿಯನ್ ಪೀಸ್ ಕೀಪಿಂಗ್ ಫೋರ್ಸ್ಗೆ ಜಾಯಿನ್ ಆದೆ. ಅಲ್ಲಿ ಕಾಡಿನಲ್ಲೆಲ್ಲ ತುಂಬಾ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ತು. ಹತ್ರ ಹತ್ರ ಬಾಂಬ್ ಎಲ್ಲ ಹೊಡೆದಿದೆ, ಬಟ್ ಏನಾಗ್ಲಿಲ್ಲ. ಮತ್ತೆ ಅದರ ನಂತರ ಡೈರೆಕ್ಟ್ ಸಾಂಬಾ, ಜಮ್ಮು ಕಾಶ್ಮೀರದಲ್ಲಿ ಪೋಸ್ಟಿಂಗ್ ಆಯ್ತು. ಈಗ ತುಂಬಾ ಆಕ್ಟಿವ್ ಆಗಿದೆ ಸಾಂಬಾ. ಅದರ ನಂತರ ನಾವು ನಾಗ್ಪುರಿಗೆ ಬಂದೆ. ಏಳು ಕ್ಯಾಂಪ್ ಅಂತ ಹಿಮಾಚಲ್ನಲ್ಲಿ ಇದ್ದೆ. ADC ಆಗಿ ಡೆಲ್ಲಿ ಏರಿಯಾದಲ್ಲಿದ್ದೆ ಮತ್ತು ಸೇವಕ್ ರೋಡ್ ಅಸ್ಸಾಂನಲ್ಲಿ. ನಂತರ ಡೆಲ್ಲಿಯಲ್ಲಿ ಬಂದು ಪೀಸ್ ಕೀಪಿಂಗ್ ಫೋರ್ಸ್ ಅಂಗೋಲಾ, ಅಂಗೋಲಾದಲ್ಲಿ ಯುನೈಟೆಡ್ ನೇಷನ್ ಪೀಸ್ ಕೀಪಿಂಗ್ ಫೋರ್ಸ್ನಲ್ಲಿ ನಾನು ಪಾರ್ಟಿಸಿಪೇಟ್ 14 ಮಂತ್ಸ್ ನಾನು ಅಲ್ಲಿದ್ದೆ. ಅದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಒಂದು ಆರ್ಮಿಯಲ್ಲಿ ಸಿಕ್ಕಿದೆ.
ಇದರ ನಡುವೆ ಪೂರ್ವ ಭಾರತ ಇದೆಯಲ್ಲ, ಅದರ ಸಂಸ್ಕೃತಿ ನಮ್ಮ ಈಗಿನ ನಮ್ಮ ಈ ಭಾರತ ಇದೆಯಲ್ಲ, ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಅದಕ್ಕೆ ಸ್ವಲ್ಪ ಭಿನ್ನವಾಗಿರುತ್ತೆ. ನೀವು ಮೊದಲನೇ ಸಲ ಪೂರ್ವ ಭಾರತದಲ್ಲಿ ನಾಗಾಲ್ಯಾಂಡ್ನಲ್ಲಿ ನೀವು ಸರ್ವೀಸಿಗೆ ಹೋದಾಗ ಅಲ್ಲಿಯ ಜನ ನಿಮ್ಮನ್ನು ಹೇಗೆ ಸ್ವೀಕರಿಸ್ತಾ ಇದ್ರು?
ಅಲ್ಲಿ ಮುಟ್ಟಬೇಕಾದ್ರೆ 3 ದಿವಸ ತೆಗಿಬಿಟ್ಟು. ಅಂದ್ರೆ ನಾವು ಇಲ್ಲಿಂದ ಅಸ್ಸಾಮಿಗೆ ಹೋಗಿ, ಅಸ್ಸಾಮಿನಿಂದ ದಿಮಾಪುರ ಹೋಗಿ, ದಿಮಾಪುರದಿಂದ ಟ್ರಕ್ನಲ್ಲಿ ನಮ್ಮ ಯೂನಿಟಿಗೆ ಹೋಗುವಾಗ ಒಂದು 3 ದಿವಸ ತಾಗ್ತಿತ್ತು. ಅಲ್ಲಿ ಯೂನಿಟ್ಗೆ ಜಾಯಿನ್ ಆದ ನಂತರ ಅಲ್ಲಿ ಒಂದು ಹತ್ತಿರದ ಒಂದು ಪೋಸ್ಟಿಗೆ ಹೋಗ್ಬೇಕಾದ್ರೆ ನಮ್ಮ ಪೋಸ್ಟ್ ನಮ್ಮ ಕಮಾಂಡ್ ನಲ್ಲಿ ಇರ್ತದೆ. ಆ ಪೋಸ್ಟ್ ನಲ್ಲಿ ಹೋಗ್ಬೇಕಾದ್ರೆ ಒಂದು 4 ಗಂಟೆ ಗುಡ್ಡ ಇಳಿಬೇಕು, 4 ಗಂಟೆ ಗುಡ್ಡ ಹತ್ತಿ ಆ ಪೋಸ್ಟಿಗೆ ಹೋಗಿ ಅಲ್ಲಿಂದ ರಿಪೋರ್ಟ್ ಕೊಡ್ಬೇಕು, ಎಲ್ಲ ಸರಿ ಇದೆ ಅಂತ.
ಕಣ್ಣಿಗೆ ಕಾಣುವಾಗ ಹತ್ರ ಕಾಣ್ತದೆ.
ಹತ್ರ ಅಂದ್ರೆ 2 ಕಿಲೋಮೀಟರ್ ಕ್ರೋ ಫ್ಲೈಟ್, 2 ಕಿಲೋಮೀಟರ್ ಮಾತ್ರ. ಬಟ್ ಅಲ್ಲಿ ಮುಟ್ಟಬೇಕಾದ್ರೆ 8 ಗಂಟೆ ತೆಗೀತದೆ. ಅಲ್ಲಿ ಮುಟ್ಟುವಾಗ ನಮ್ಮ ಎಲ್ಲ ಎನರ್ಜಿ ಖತಮ ಆಗ್ತದೆ. ಆದ್ರೆ ನಾನು ಅಲ್ಲಿ ಫಸ್ಟ್ ಟೈಮ್ ಹೋಗುವಾಗ, ನನ್ನ 15 ಪೀಪಲ್ ಪ್ಲಟೂನ್ ತೆಗೆದು ಹೋಗುವಾಗ ಅಲ್ಲಿಯ ಜನರು ಹೇಳಿದ್ರು, "ಫಾರಿನ್ ಆರ್ಮಿ, ಫಾರಿನ್ ಆರ್ಮಿ" ಅಂತ. ನಾನು ಅವರು ಇಂಡಿಯನ್ ಅಂತ ಅವರ ಒಂದು ಲೆಕ್ಕವೇ ಇಲ್ಲ ಅವರಿಗೆ. ತುಂಬಾ ಬೇಜಾರಾಯ್ತು. ನಾನು ಒಂದು ವಾರದಲ್ಲಿ ಮತ್ತೊಂದ್ಸಲ ಹೋದೆ. ನ್ಯೂಟ್ರಿನ್ ಚಾಕ್ಲೇಟ್ ಪ್ಯಾಕೆಟ್ ತೆಗೆದು ಹೋಗಿ ಅಲ್ಲಿ ಅವರಿಗೆ ಹತ್ರ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ, ಅವರೊಟ್ಟಿಗೆ ಆಟ ಎಲ್ಲ ಆಡಿ, 2 ಗಂಟೆ ನಂತರ ತಿರುಗಿ ಬರುವಾಗ "Tata Indian Army, Tata Indian Army" ಅಂತ.
ಅಂದ್ರೆ ಫಾರಿನ್ ಆರ್ಮಿ ಹೋಗಿ ಇಂಡಿಯನ್
ಇಂಡಿಯನ್ ಆರ್ಮಿ ಆಯ್ತು. ನಂತರ 15 ದಿವಸ ಆಗುವ ನಾನೊಂದು ಕೇಕ್ ತೆಗೆದು, ಕೇಕ್ ಮೆಸ್ಸಿನಲ್ಲಿ ಕೇಕ್ ಮಾಡಿದೆ, ಮತ್ತೆ ಚಾಕ್ಲೇಟ್ ತೆಗೆದು ಮಕ್ಕಳಿಗೆ ಕೊಟ್ಟೆ. ಗಾಂವ್ ಬುಡ್ಡ ಅಂತ oldest man of the village, ಅವರಿಗೆ ಕರೆದು ಕೇಕ್ ಕಟ್ ಮಾಡಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಅವರು ಇನ್ ರಿಟರ್ನ್ ಒಂದು ಫರ್ಮೆಂಟೆಡ್ ರೈಸಿನ ಒಂದು ಡ್ರಿಂಕ್ ಇದೆ, ಅದು ಕೊಟ್ಟರು. ಹಾಗೆ ಅವರೊಟ್ಟಿಗೆಲ್ಲ ಆಟ, ಡ್ಯಾನ್ಸ್ ಎಲ್ಲ ಮಾಡಿ ತಿರುಗಿ ಬರುವಾಗ "Tata our army, Tata our army" ಅಂತ ಹೇಳಿದ್ರು. ಅಂದ್ರೆ ಫಾರಿನ್ ಆರ್ಮಿಯಿಂದ ಅವರ ಆರ್ಮಿ ಮಾಡ್ಲಿಕ್ಕೆ ಮೂರು ಟಫ್ ವಿಸಿಟ್ ಮಾಡ್ಬೇಕಾಗಿತ್ತು. ಯಾವ ಲೀಡರ್ಶಿಪ್ ಅವರೆಲ್ಲ ಹೋಗುದಿಲ್ಲ ಅಲ್ಲಿಗೆ. ಹಾಗೆ ಅವರಿಗೆ ನಮ್ಮ ದೇಶವಾಗಿ ಏನೋ ಸಂಬಂಧ ಕಟ್ ಆಗಿದೆ ಹಾಗೆ ಅವರಿಗೆ ತೋರ್ತಿತ್ತು. ಆದ್ರೆ ನಾವು ಅದು ಎಸ್ಟಾಬ್ಲಿಷ್ ಮಾಡುವಾಗ ಅದು ಪುನರ್ಜೀವಿತವಾಗಿತ್ತು.
ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಸಂಗತಿ ಇದು. ಯಾಕೆಂದ್ರೆ ಪೂರ್ವ ಭಾರತದವರು ನಮ್ಮನ್ನು ಹೇಗೆ ನೋಡ್ತಾರೆ ಅಂತ ಬಹಳ ವಿಭಿನ್ನವಾದಂತ ದೃಷ್ಟಿಕೋನದಲ್ಲಿ ನೋಡ್ತಾರೆ ಹೇಳುವಂತದ್ದೇ ನಮಗೆ ಇವತ್ತಿಗೆ ಆಶ್ಚರ್ಯ ಅಂತ ಕಾಣಿಸಿದೆ. ಅಲ್ಲಿ ಹೋಗಿ ನೀವು ಅವರನ್ನ ಮನ ಪರಿವರ್ತನೆ ಮಾಡಿ ನೀವು ನಮ್ಮವರು ಅಂತ ಸ್ವೀಕಾರ ಮಾಡುವಾಗೆ ಮಾಡಿದ್ದಿದೆಯಲ್ಲ, ನಿಜಕ್ಕೂ ಅದು ದೊಡ್ಡ
ಇಲ್ಲದಿದ್ರೆ ಅಲ್ಲಿ ನಮ್ಮ ದೇಶದಲ್ಲಿ ಅಂತರದಲ್ಲಿ ಒಂದು ದುಷ್ಟ ಶಕ್ತಿ ಎಲ್ಲ ಇದೆ. ಅವರಲ್ಲಿ ಹೋಗಿ ಅಲ್ಲಿ ಅವರಿಗೆ ಪರಿವರ್ತನೆ ಮಾಡಿ, ನಾನು ನೋಡಿದ್ದೇನೆ, ನನ್ನ ಕಣ್ಣಿಂದ ನೋಡಿದ್ದೇನೆ, ತುಂಬಾ ಜನ ಅಲ್ಲಿ ಪರಿವರ್ತನೆ ಆಗಿದ್ದಾರೆ. ಹಾಗೆ ತುಂಬಾ ಬೇಜಾರಾಗ್ತದೆ. ಅವರ ಕಲ್ಚರ್, ಅವರ ಟ್ರೆಡಿಷನ್, ಅವರ ಪ್ರಾಕ್ಟೀಸ್ ಎಲ್ಲ ಒಂದು ಸೈಡಿಗೆ ಹಾಕಿ ಅವರಿಗೊಂದು ಹೊಸ ಕಲ್ಚರ್ ಕೊಡುವಂತ ಕೆಲಸವೂ ಆಗ್ತದೆ ಅಲ್ಲಿ. ಆದ್ರೆ ನಾವು ಹೋದ ಕಾರಣ, ನಮ್ಮ ಅವರ ಕಲ್ಚರ್ ಅನ್ನು ಅವರು ಸೇವ್ ಮಾಡುವ ಕಾರಣ ಅವರಿಗೆ ನಮ್ಮ ಮೇಲೆ ವಿಶ್ವಾಸ ಜಾಸ್ತಿ ಬರ್ತಾ ಇತ್ತು.
ಈಗ ನೀವು ಸೈನ್ಯದಲ್ಲಿ ನೀವು ಹೇಳಿದ್ರಿ, ಈಗ ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ರಿ ಅಂತೇಳಿ. ಅದರಲ್ಲಿ ಕಾರ್ಗಿಲ್ ಯುದ್ಧ ಹೇಳುವಂತಹದ್ದು ನಮ್ಮ ಭಾರತೀಯರಿಗೆ ಒಂದು ಭಾವನಾತ್ಮಕವಾದಂತಹ ಒಂದು ಸಂಗತಿ ಇದು. ಅದರ ಬಗ್ಗೆ ನೀವು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದವರು ಬೇರೆ ಬೇರೆ ಹಂತಗಳಲ್ಲಿ, ಹಾಗೆ ಅದನ್ನು ಹೇಗೆ ನಮ್ಮೊಂದಿಗೆ ಹಂಚಿಕೊಳ್ತೀರಿ?
ಕಾರ್ಗಿಲ್ ಯುದ್ಧ ಸಮಯದಲ್ಲಿ ಅಂದ್ರೆ 1999ರಲ್ಲಿ, ಅಂದ್ರೆ ಯುಗಾಂತರ ಆಗುವ ಸಮಯ, 19ನೇ ಇಸ್ವಿಯಿಂದ 20ನೇ ಇಸ್ವಿ ಬರುವ ಒಂದು ಕಸ್ಪ್ ಪೀರಿಯಡ್ ಅಂತ, ಸಂಧಿ ಪೀರಿಯಡ್, ತುಂಬಾ ಒಂದು ಇಂಪಾರ್ಟೆಂಟ್ ಆಗಿ ನಾವು ತೆಗಿಬಹುದು.
ಪರಿವರ್ತನೆಯ ಕಾಲ.
ಆ ಸಮಯದಲ್ಲಿ ಕಾರ್ಗಿಲ್ ಮೇ ಮಂತಿನಲ್ಲಿ ಪಾಕಿಸ್ತಾನದವರು ಬಂದು ನಮ್ಮ ದೇಶದ ಕಾರ್ಗಿಲ್ ಪ್ರದೇಶದಲ್ಲಿ ಬಂಕರ್ನೆಲ್ಲ ಹಿಡಿದು ಅವ್ರು ಕಬ್ಜಾ ಮಾಡಿ ಇಟ್ಟಿದ್ರು. ಅವರನ್ನು ತೆಗಿಬೇಕಾದ್ರೆ ನಮಗೆ ತುಂಬಾ ಕಷ್ಟ ಆಗ್ತದೆ, ಅಂದ್ರೆ ಹಿಲ್ಲಿ ಮೌಂಟೇನ್ ಏರಿಯಾ. ಆಗ ಮತ್ತೆ ಕ್ಯಾಶುಯಾಲಿಟಿ ಆಗ್ತದೆ, ಸ್ಯಾಕ್ರಿಫೈಸ್ ಆಗ್ತದೆ. ಆಗುವ ನಾನು ಆರ್ಮಿ ಹೆಡ್ ಕ್ವಾರ್ಟರ್ನಲ್ಲಿ ಸೆರೆಮೋನಿಯಲ್ ಡೈರೆಕ್ಟರೇಟ್ನಲ್ಲಿ transportation of martyrs body responsibility ನಮ್ಮ ಹತ್ರ ಇತ್ತು. ನಮ್ಮ ಹತ್ರ ಕೇಳಿದ್ರು ಅವರು, ನಿಮ್ಗೆ ಅದು ಮಾಡ್ಲಿಕ್ಕೆ ಆಗ್ತದಾ ಅಂತ. ನಾನು ಹೇಳಿದೆ, ನಾನು ಈಗಲೇ ಮಾಡ್ತಾ ಇದ್ದೇನೆ, ಅದು ಕಂಟಿನ್ಯೂ ಮಾಡಿ ಮಾಡ್ಲಿಕ್ಕೆ ನನಗೇನು ತೊಂದರೆ ಇಲ್ಲ ಅಂತ. ಹಾಗೆ ಹಾಗೆ ಆ transportation of the dead to the home, ಆ ರೆಸ್ಪಾನ್ಸಿಬಿಲಿಟಿ ನಮಗೆ ಸಿಕ್ತು. ಅದು ತುಂಬಾ ಒಂದು ಚರ್ನಿಂಗ್ ಪಾಯಿಂಟ್ ಆಗಿ ಇತ್ತು ನನಗೆ. ಅಂದ್ರೆ ಬಾಡಿ ರಿಸೀವ್ ಮಾಡೋದು, ಅದು ಕ್ರಿಮೇಷನ್ ಮಾಡೋದು, ರಿಲಿಜನ್ ನೋಡ್ಲಿಕ್ಕಿಲ್ಲ, ಮತ್ತೆ ಮನೆಗೆ ಕಳಿಸೋದು, ಮತ್ತೆ ಅಲ್ಲಿ ತುಂಬಾ ಹಾನರ್ ಕೊಡೋದು ಅವರಿಗೆ, ಅದೆಲ್ಲ ಕೆಲಸ ಮಾಡ್ತಾ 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 ಒಂದೊಂದು ಚರ್ನಿಂಗ್ ನಮ್ಮಲ್ಲಿ ಬಂತು. ಅಂದ್ರೆ ಅದು ದೊಡ್ಡ ಒಂದು ಕೆಲಸ. ಒಂದು ದಿವಸದಲ್ಲಿ ಒಂದು ನಾಲ್ಕೈದು ಬಾಡಿ ಬ್ಯಾಗ್ ಅಂತ ಬರ್ತದೆ. ತಿರಂಗದಲ್ಲಿ ಏನು ಹಾಕಿದ್ದ ಬಾಡಿಯನ್ನು ನಾವು ರಿಸೀವ್ ಮಾಡಿ ಅದು ಊರಿಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ದೇವೆ.
ನೀವು ಈ ಸ್ವಾತಂತ್ರ್ಯೋತ್ಸವ ಮತ್ತು ಪ್ರಜಾಪ್ರಭುತ್ವ ದಿನ ಇದೆಲ್ಲ ದೆಹಲಿಯಲ್ಲಿ ಬಹಳ ದೊಡ್ಡ ಒಂದು ಅದ್ಧೂರಿಯಾಗಿ ನಡೆಯುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮಗಳನ್ನ ಸಂಯೋಜನೆ ಮಾಡುವಂಥ ಜವಾಬ್ದಾರಿಯನ್ನು ಸಹ ನೀವು ತಗೊಂಡಿದ್ದೀರಿ ಅಂತ ನಾವು ಕೇಳಿಬಲ್ಲೆವು. ಅದರ ಬಗ್ಗೆ ಏನ್ ಹೇಳ್ತೀರಿ?
ರಿಪಬ್ಲಿಕ್ ಡೇ ಮತ್ತೆ ಇಂಡಿಪೆಂಡೆನ್ಸ್ ಡೇ ಎಲ್ಲ ನ್ಯಾಷನಲ್ ಸೆರೆಮನಿ. ನ್ಯಾಷನಲ್ ಸೆರೆಮನಿ ಅಂದ್ರೆ ರಿಪಬ್ಲಿಕ್ ಡೇ ಅಂದ್ರೆ ಜನವರಿ 26 ಮತ್ತೆ 30ರೊಳಗೆ 31ರೊಳಗೆ ಲಾಸ್ಟ್ ಆಗ್ತದೆ. ಅದರ ನಂತರ ಒಂದು ತಿಂಗಳು ಗ್ಯಾಪ್ ನಮ್ಗೆ ರಜೆ ಹಾಗೆ, ಅಂದ್ರೆ ಕೆಲಸ ಒಂದು ಸಂಪೂರ್ಣವಾಗಿ ಒಂದು ಸ್ಥಗಿತ ಮಾಡಿ ನಂತರ ಫೆಬ್ರವರಿ ಕಳೆದು ಮಾರ್ಚ್ 1ಗೆ ನಾವು ನೆಕ್ಸ್ಟ್ ರಿಪಬ್ಲಿಕ್ ಡೇಗೆ ತಯಾರಿ ಮಾಡೋದು. ಅಂದ್ರೆ ಕಂಟಿಜೆಂಟ್ ಯಾವುದು ಬರಬೇಕು, ಯಾವ ಸ್ಕೂಲ್ ಪಾರ್ಟಿಸಿಪೇಟ್ ಮಾಡಬೇಕು, ಯಾವ ಪ್ರೋಗ್ರಾಮ್ ಮಾಡಬೇಕು, ಯಾವ ಮ್ಯೂಸಿಕ್ ರಾಷ್ಟ್ರಪತಿಯ ಎದುರು ನಾವು ಪರ್ಫಾರ್ಮೆನ್ಸ್ ಮಾಡೋದು, ಮತ್ತೆ ಎಷ್ಟು ಬ್ಯಾಂಡ್ ಬರ್ತದೆ, ಅದೆಲ್ಲ ಒಂದು ಒಂದು ಕ್ರಮೇಣವಾಗಿ ಒಂದು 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 ಲೈನ್ ಅಲ್ಲಿ ಅದನ್ನು ಮಾಡಿಸಿ ನಂತರ ಅವರಿಗೆ ಇನ್ಫಾರ್ಮೇಶನ್ ಮಾಡಿ ಅವರಿಗೆ ಟ್ರೈನಿಂಗ್ ಕೊಡಿಸ್ಬೇಕು ಅವರವರ ಟ್ರೈನಿಂಗ್ ಸೆಂಟರ್ನಲ್ಲಿ.
ಅಂದ್ರೆ 10 ತಿಂಗಳ ಮೊದಲೇ ನಿಮ್ಮ ಪ್ರಿಪರೇಷನ್
ಪ್ರಿಪರೇಷನ್ ಆಗ್ತದೆ ಮತ್ತು ಸೆಂಟರ್ಗೆ ಫೋನ್ ಮಾಡಿ ಅಲ್ಲಿ ಸೆಂಟರ್ಗೆ ಎಲ್ಲ ಅವರಿಗೆ ಇನ್ಸ್ಟ್ರಕ್ಷನ್ ಹೋಗ್ತದೆ. ನಂತರ ಅವರು ಒಂದು ಜನವರಿ 1 ಆಗುವಾಗ ಅವರು ಡೆಲ್ಲಿ ಬರ್ತಾರೆ. ಅವರು ಜನವರಿ 1ನಿಂದ ಜನವರಿ 15, 16ವರೆ ಅವರು ಡೆಲ್ಲಿಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅಂದ್ರೆ ಡೆಲ್ಲಿಯಲ್ಲಿ ತುಂಬಾ ಚಳಿ ಇರ್ತದೆ ಆ ಸಮಯದಲ್ಲಿ. ಅದ ನಂತರ 20, 21 ಆಗ first rehearsal, second rehearsal, third rehearsal ಆಗಿ 26ಗೆ ಒಂದು ರಿಪಬ್ಲಿಕ್ ಡೇ ಪರೇಡ್ ಎಲ್ಲ ಮಾಡೋದಲ್ಲ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಅದರ ಜೊತೆಯಲ್ಲಿ ಅದಾದ ಬಳಿಕ ನೀವು ಕಾರ್ಗಿಲ್ ಯುದ್ಧದ ಬಳಿಕ ನೀವು ಕಲಾಂ ಅವರ ನಿಕಟವರ್ತಿಯಾಗಿ ರಾಷ್ಟ್ರಪತಿ ಭವನವನ್ನು ಪ್ರವೇಶ ಮಾಡ್ತೀರಿ. ಅದನ್ನು ಹೇಗೆ ನೆನಪು ಮಾಡಿಕೊಳ್ತೀರಿ?
ಅಂದ್ರೆ ರಾಷ್ಟ್ರಪತಿ ಭವನದಲ್ಲಿ ಒಂದು ಹುದ್ದೆ ಇದೆ, ಅದು ಕಂಟ್ರೋಲರ್ ಅಂತ. ಅಂದ್ರೆ ರಾಷ್ಟ್ರಪತಿಯನ್ನು ನೋಡ್ಬೇಕು, ಹಾಗೆ ಅವರ ಅಕೌಂಟ್ಸ್ ನೋಡ್ಬೇಕು. ಅಂದ್ರೆ ಅಲ್ಲಿ ಖರ್ಚಾಗುವಂತ ಎಲ್ಲ, ರಾಷ್ಟ್ರಪತಿಗಾಗುವ ಖರ್ಚೆಲ್ಲ ನಾನು ನೋಡುದು ಅಂತ. ಹಾಗೆ ಕಂಟ್ರೋಲರ್ ಆಗಿ, controller of president household, CPH ಅಂತ ಅಪಾಯಿಂಟ್ಮೆಂಟ್. ಅದರ ಇಂಟರ್ವ್ಯೂಗೆ ನನಗೆ ಕರೆದ್ರು ಅವರು. ನಾನೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕಿ ಹೋಗಿದ್ದೆ. ಅವರು ತುಂಬಾ ನನ್ನ ಮೆಡಲ್ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಅವರು ಕೇಳಿದ್ರು ನಾಗಾಲ್ಯಾಂಡ್ ಪ್ರಾಬ್ಲಮ್ ಎಂತ ಅಂತ. ಆಗ ನಾನು ಆ ಪ್ರಾಬ್ಲಮ್ ಅನ್ನು ಅವರಿಗೆ ತಿಳಿಸಿದೆ. ಒಂದು ಕ್ರೋ ಫ್ಲೈಟ್ ವಿಲೇಜಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ, ನಾನು ಹೋಗಿ ಫಾರಿನ್ ಆರ್ಮಿಯಿಂದ ಅವರ ಆರ್ಮಿ ಮಾಡಿದೆಲ್ಲ ಹೇಳುವಾಗ ತುಂಬಾ ಇಷ್ಟ ಆಯ್ತು ಅವರಿಗೆ. ಅವರು ಆಗಲೇ ಹೇಳಿದ್ರು ಈಗ ಜಾಯಿನ್ ಆಗುವಂತ, ಇವತ್ತೇ ಜಾಯಿನ್ ಆಗುವಂತ.
ಇವತ್ತೇ ಜಾಯ್ನ್ ಆಗು.
ಹಾಗೆ ನಾನು 3 ದಿವಸದಲ್ಲಿ ಜಾಯಿನ್ ಆದೆ. ಸೊ ಜಾಯಿನ್ ಆಗುವಾಗ ಅವರು ಕರೆದು ಎಲ್ಲ ಸ್ಟೇಟ್ ವಿಸಿಟ್ ಪ್ಲಾನ್ ಮಾಡಿ ಸ್ಟಾರ್ಟಿಂಗ್ ಫ್ರಮ್ ನಾಗಾಲ್ಯಾಂಡ್ ಅವರು ಮಾಡಿದ್ದು. ಅದು ದೊಡ್ಡ ಒಂದು ವಿಷಯ. ಅಂದ್ರೆ ನಾರ್ತ್ ಈಸ್ಟ್ ನಿಂದ ಸ್ಟಾರ್ಟ್ ಮಾಡಿ ಎಲ್ಲ ಸ್ಟೇಟಿಗೆ ವಿಸಿಟ್ ಮಾಡುವಂತದ್ದು ಮಾಡಿದ್ದಾರೆ ಅವರು. ಹಾಗೆ.
ಸರ್, ಕಲಾಂ ಅವರ ದೈನಂದಿನ ಬದುಕಿದೆಯಲ್ಲ, ನೀವು ಅದನ್ನು ತುಂಬಾ ಹತ್ತಿರದಿಂದ ನೋಡಿದ್ದೀರಿ, ಅಥವಾ ಅವರ ಅನೇಕ ಖಾಸಗಿ ಸಂಗತಿಗಳನ್ನು ಅವ್ರು ನಿಮ್ಮೊಂದಿಗೆ ಹಂಚಿಕೊಂಡಿರ್ಬೋದು. ಹಾಗೆ ಅದರಲ್ಲಿ ಯಾವ್ದಾದ್ರು ಒಂದೆರಡನ್ನ ನಮಗೆ ಹೇಳ್ಬೋದು?
ಅಂದ್ರೆ ಕಲಾಂರವರು ಬೆಳಿಗ್ಗೆ ಎದ್ದ ನಂತರ ಅವರು ವಾಕಿಂಗ್ ಹೋಗ್ತಾರೆ. ಡೈಲಿ ಒಂದು ವಾಕಿಂಗ್ 1 ಗಂಟೆ ಮಾಡ್ತಾರೆ ಅವರು. ಅದರಲ್ಲಿ ಹರ್ಬಲ್ ಗಾರ್ಡನ್, ಸ್ಪಿರಿಚುವಲ್ ಗಾರ್ಡನ್ ಎಲ್ಲ ಹೋಗ್ತಿದ್ರು. ನಂತರ ಬಂದು ಸ್ವಲ್ಪ ವ್ಯಾಯಾಮ ಎಲ್ಲ ಮಾಡಿ ಮತ್ತೆ ಅವರು ಸ್ವಲ್ಪ ಪ್ರೇಯರ್, ಸ್ನಾನ ಎಲ್ಲ ಮಾಡಿ ಪ್ರೇಯರ್ ಮಾಡಿ ಒಂದು 10, 11:30 ಗಂಟೆಗೆ ಆಫೀಸಿಗೆ ಬರ್ತಿದ್ರು. ಆಫೀಸ್ ಬರುವಾಗ ಆಫೀಸಿನ ಇವತ್ತಿನ ಯಾರ ಮೀಟಿಂಗ್ ಅದರ ಬಗ್ಗೆ ರಾತ್ರಿ ಫುಲ್ ಡೇ ರಾತ್ರಿ ಅದರಲ್ಲಿ ಡಿಸ್ಕಷನ್ ಇರ್ತದೆ. ಯಾರು ಬರ್ತಾರೆ, ಏನು ಮಾತಾಡ್ತಾರೆ ಅಂತ ಡಿಸ್ಕಷನ್ ಮಾಡಿ. ಆಗ ನೀವು ಆಫೀಸಿಗೆ ಬರುವಾಗ ಏನೆಲ್ಲ ಡಿಸ್ಕಸ್ ಮಾಡಿ ಅದೆಲ್ಲ ಮೊದಲೇ ಡಿಸ್ಕಸ್ ಆಗಿರುತ್ತೆ. ಆಗ ಏನು ರಿಪ್ಲೈ ಕೊಡ್ಬೇಕಂತ ಅದು ಡಿಸ್ಕಸ್ ಆಗ್ತದೆ. ಹಾಗೆ ಮತ್ತೆ 3, 3:30 ಆಗುವಾಗ ಅದು ಆಫೀಸ್ ಕ್ಲೋಸ್ ಆಗಿ ಲಂಚ್ಗೆ ಹೋಗ್ತಾರೆ. ಲಂಚ್ಗೆ ಹೋಗಿ ಒಂದು 4-5 ಗಂಟೆ ಲಂಚ್ ಮಾಡಿ ನಂತರ ಸೆಕೆಂಡ್ ಸೆಷನ್ 7, 7:30 ಗಂಟೆಗೆ ಆಫೀಸ್ನಲ್ಲಿ ಬಂದು ತುಂಬಾ ರಾತ್ರಿ 9, 10:30 ಗಂಟೆಗೆ ಆಫೀಸ್ನಲ್ಲಿ ಕುಳಿತು ಎಲ್ಲ ಆಗ ಪಾಲಿಸಿ ಎಲ್ಲ ಡಿಸಿಷನ್ ಹೊರಗೆ ಹೋಗ್ಲಿಕ್ಕೆ ಹೊರಗೆ ಹೋಗುವ ಬಂದು ಮಾತಾಡ್ಲಿಕ್ಕೆ ಹೋಗಿದೆ. ಹಾಗೆ.
ಅವರಿಗೆ ತುಂಬಾ ಇಷ್ಟವಾದ ಊಟ ಮತ್ತು ತಿಂಡಿ ತಿನಿಸು ಯಾವುದು? ಅವರು ಮೂಲತಃ ದಕ್ಷಿಣ ಭಾರತೀಯರು.
ಅವರು ದಕ್ಷಿಣ ಭಾರತದವರು. ಇಷ್ಟವಾದಂತ ತಿಂಡಿ ಅಂತ ಇಲ್ಲ ಅವರಿಗೆ. ಅಂದ್ರೆ ಅವರು ಸಂತ ಸ್ವಭಾವದವರು. ಅವರಿಗೆ ಇಡ್ಲಿ, ದೋಸೆ, ವಡೆ, ಸಾಂಬಾರು, ಬೆಂಡಿ ಮುರುಕು ಅಂತ ಒಂದು ಬೆಂಡಿಯನ್ನು ಫ್ರೈ, ಬೆಂಡೆಕಾಯಿ ಫ್ರೈ ಕಟ್ ಮಾಡಿ ಫ್ರೈ ಅವರಿಗೆ ತುಂಬಾ ಇಷ್ಟ ಅದು.
ಬೆಂಡೆಕಾಯಿ.
ಮತ್ತೆ ಪಪ್ಪಡ ಅಚಾರ ಆಗಿತ್ತು. ಅದಲ್ಲದೆ ಮತ್ತೆ ದಹಿ ರೈಸ್ ತಿಂತಿದ್ರು. ಬೇರೆ ಏನು ಅವರಿಗೆ ಅಷ್ಟು ಇಷ್ಟ ಇಲ್ಲ. ವೆಜಿಟೇರಿಯನ್ ಪ್ಯೂರ್. ಮತ್ತೆ ಏನೋ ಸಲಾಡ್ ಎಲ್ಲ ತಿಂತಿದ್ರು ಅಷ್ಟೇ.
ಅವರು ಕಲೆಯಲ್ಲಿಯೂ ಸಹ ಸಾಕಷ್ಟು ಪರಿಣತಿಯನ್ನು ಪಡೆದಿದ್ರು. ಒಬ್ಬ ಕಲಾವಿದನಾಗಿಯೂ ಸಣ್ಣ ಒಂದು ವಿಜ್ಞಾನಿಯೂ ಹೌದು, ಮತ್ತೆ ಜೊತೆಯಲ್ಲಿ ಕಲಾವಿದರು ಸಹ ಆಗಿದ್ರು ಅವರು. ಹಾಗೆ ಆ ಬಗ್ಗೆ ನಿಮ್ಗೆ ಏನಾದ್ರು ಅನುಭವ ಆಗಿದೆ?
ಅಂದ್ರೆ ಅವರಲ್ಲಿ ಒಂದು ರುದ್ರವೀಣೆ ಇತ್ತು. ರುದ್ರವೀಣೆ ಅವರಿಗೆ ತುಂಬಾ ಇಷ್ಟ. ಮತ್ತೆ ಎಂದರೋ ಮಹಾನುಭಾವರು ಅಂತ ಒಂದು ತಮಿಳಿನಲ್ಲಿ ಪದ್ಯ ಇದೆ, ಅದು ಅವರು ಹೇಳ್ತಿದ್ರು. ಮತ್ತೆ ರಾಷ್ಟ್ರಪತಿ ಭವನದಲ್ಲಿ ಒಂದು ಸಣ್ಣ ಆಡಿಟೋರಿಯಂ ಇದೆ. ಆ ಆಡಿಟೋರಿಯಂನಲ್ಲಿ ಒಂದು 100-150 ಜನ ಕೂತ್ಕೊಳ್ಬಹುದು. ನಮ್ಮ ದೇಶದ ಪ್ರಖ್ಯಾತ ಕಲಾವಿದರನ್ನು ಕರೆದು ಅವರ ಪರ್ಫಾರ್ಮೆನ್ಸ್ ಮಾಡ್ತಿದ್ರು ಎಂಜಾಯ್ ಮಾಡ್ಲಿಕ್ಕೆ. ಮತ್ತೆ ಅವರಿಗೆ ಒಂದು ಪ್ರೆಸೆಂಟೇಶನ್ ಎಲ್ಲ ಕೊಟ್ಟು ಅವರಿಗೆ ಒಂದು ಆಪರ್ಚುನಿಟಿ ಕೊಟ್ಟು ರಾಷ್ಟ್ರಪತಿ ಭವನದಲ್ಲಿ ಪರ್ಫಾರ್ಮ್ ಮಾಡುವಂತ ಆಪರ್ಚುನಿಟಿ ಕೊಟ್ಟು ಸಿಕ್ಕಿದ ಹಾಗೆ ಮಾಡ್ತಿದ್ರು.
ತುಂಬಾ ನೆನಪಿಸಿಕೊಳ್ಳಬಹುದಾದಂತ ನಿಮಗೆ ಮರೆಯಲಾಗದ ಒಂದು ಘಟನೆ ಕಲಾಂ ಅವರಿಗೆ ನಡೆದದ್ದು?
ಓ, ಅದಂದ್ರೆ ನನ್ನ ತುಂಬಾ ಇದೆ.
ತುಂಬಾ ಇರ್ಬೋದು.
ಅಂದ್ರೆ ನನಗೆ ಪರ್ಸನಲಿ ಅಂದ್ರೆ ನನ್ನ ತಂದೆ ತಾಯಿಯವರು ನನ್ನ ಮಗನೊಟ್ಟಿಗೆ ಒಂದ್ಸಲ ಬಂದಿದ್ರು ರಾಷ್ಟ್ರಪತಿ ಭವನದಲ್ಲಿ. ಆಗ ರಾಷ್ಟ್ರಪತಿ ಬರ್ತಡೆ ಅವರದ್ದು, ಕಲಾಂರವ್ರ ಬರ್ತಡೆ. ಲೈನ್ ನಲ್ಲಿ ತುಂಬಾ ಜನ ಕೂತ್ ನಿಂತಿದ್ರು. ಅವ್ರು ಒಂದೊಂದಾಗಿ ಹೌದು, ಅದೇ ನಂದು ಒಂದೊಂದಾಗಿ ಒಂದೊಂದಾಗಿ ಮಾಡುವಾಗ ಅದು 2 ಗಂಟೆ ಆಗ್ತು.
ಶುಭಾಶಯ ಹೇಳಿ.
ನನ್ನ ತಂದೆ ತಾಯಿಯವರು 2 ಗಂಟೆ ವೇಟ್ ಮಾಡ್ತಿದ್ರು. ಮತ್ತೆ ಎಲ್ಲರೂ ಹೋದ ನಂತರ ನಾನು ಅವ್ರ ಹತ್ರ ಹೋಗಿ ಹೇಳಿದೆ, ಸರ್, ನನ್ನ ತಂದೆ ತಾಯಿಯವರು ಬಂದಿದ್ದಾರೆ, ಮಗ ಇದ್ದಾನೆ, ಅವರಿಗೆ ಕರೀಲಿಯಾ ನಾನು ನಿಮ್ಮ ಹತ್ರ ಮೀಟ್ ಮಾಡ್ಲಿಕ್ಕೆ ಅಂತ. ಅವ್ರು ಬೇಡ ಅಂತ ಹೇಳಿದ್ರು. ಆಗ ಬೇಡ ಹೇಳುವಾಗ ಒಂದ್ಸಲ ಹೆದರಿ ಹೋದೆ ನಾನು. ಒಂದು 7 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದಾರೆ ಅವರು. ತುಂಬಾ ಬೇಜಾರಾಯ್ತು. ಮತ್ತೆ ನನ್ನ ಬೇಜಾರು ನೋಡಿ ನನ್ನ ಹತ್ರ ಹೇಳಿದ್ರು ಅವರು, ಎಲ್ಲಿದ್ದಾರೆ ಅವರದ್ದು? ನಾನು ತೋರಿಸಿದೆ, ಸರ್, ಅಲ್ಲಿ ನಿಂತಿದ್ದಾರೆ ಅಂತ. "Let me go there" ಅಂತ ಹೇಳಿದ್ರು. ನಡೆದು ಅಲ್ಲಿವರೆ ಹೋಗಿ ಅವರನ್ನು ಮೀಟ್ ಮಾಡಿ ನನ್ನ ತಂದೆಯವರ ಕೈ ಹಿಡಿದು, "You are very lucky to have son like him. He's taking care of me the way he's supposed to take care of you" ಅಂತ ಹೇಳಿದ್ರು. ಅಂದ್ರೆ ನಾನು ನನ್ನ ತಂದೆಯವರಿಗೆ ಹೀಗೆ ನೋಡ್ಬೇಕಾಗ ಹಾಗೆ ಇವರಿಗೆ ನೋಡ್ತೇನಂತ ಅವರಿಗೆ ಒಂದು ಅನುಭವ ಸಿಕ್ಕಿದ್ದಕ್ಕೆ ಅವರು ತಂದೆಯವರಿಗೆ ಧನ್ಯವಾದಗಳು ಹೇಳುವಾಗ ನನಗೆ ಒಂದು ಮೋಕ್ಷದ ಅನುಭವ ಸಿಕ್ಕಿದ ಹಾಗೆ, Supreme Command of the Armed Force appreciating the effort of a colonel ಹಾಗೆ.
ಗೊತ್ತಾ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ನಮಗೆ ಬೇರೆ ಬೇರೆ ಜೀವನದಲ್ಲಿ ಏನೂ ಇಲ್ವಾ ಅಂತ.
ಬೇಕೇನಿಲ್ಲ. ಅಂದ್ರೆ ತಂದೆ ತಾಯಿಯವರಿಗೆ ಒಬ್ಬ ಮಗ ರಾಷ್ಟ್ರಪತಿ ಕಲಾಮರವರು ಅಂತವರು ಅಂತ ಇಷ್ಟು ಶಬ್ದ ಹೇಳಿದ್ರೆ ಅವರಿಗೂ ಅದು ಒಂದು ದೊಡ್ಡ ಒಂದು ಗೌರವ ತಾನೆ.
ಸರ್, ನಮ್ಮ ಇಡೀ ದೇಶ, ಭಾರತ ದೇಶವನ್ನು ಒಂದುಗೂಡಿಸಿದಂತಹ ಒಂದು ಶಕ್ತಿ ಯಾವುದು? ಯಾಕೆ ತುಂಬಾ ದೊಡ್ಡ ದೇಶ, ವಿಭಿನ್ನವಾದಂತಹ ಭಾಷೆ, ಸಂಸ್ಕೃತಿ ಎಲ್ಲ ಇದೆ. ಅದನ್ನು ನೀವು ಯಾವ ರೀತಿಯಲ್ಲಿ ಅದನ್ನ ಗುರುತಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ?
ನಾನು ಎಲ್ಲ ಕ್ಷೇತ್ರದಲ್ಲಿ ಹೋಗಿದ್ದೇನೆ. ಎಲ್ಲ ಕ್ಷೇತ್ರದಲ್ಲಿ ಭಾಷೆ ಅಂತರವಿದೆ, ಮತ್ತೆ ಅವರ ಸಂಸ್ಕೃತಿ ತುಂಬಾ ಅಲಗಿದೆ, ಕಲೆ ಬೇರೆ ಇದೆ, ಸಂಗೀತ ಬೇರೆ ಇದೆ. ಅದೆಲ್ಲ ಇರುವಾಗ ಯಾವುದು ಒಂದು ನಮಗೆ ಒಟ್ಟಾಗಿ ಮಾಡ್ತದೆ ಅಂತ ನೋಡುವಾಗ ಆಧ್ಯಾತ್ಮಿಕ ಶಕ್ತಿ ಇದೆ ಅಲ್ವಾ, ಅದು ನಮ್ಮನ್ನು ಒಂದು ಮಾಡ್ತದೆ. ನಮ್ಮ ಎಲ್ಲಿ ಯಾವ ಸ್ಟೇಟಿಗೆ ಹೋದ್ರು ನಮ್ಮ ದೇವರು, ನಮ್ಮ ಶಕ್ತಿ, ಅದೆಲ್ಲ ಉಪಾಸನೆ ಮಾಡೋದು, ಅದಕ್ಕೆ ಪೂಜೆ ಮಾಡೋದೆಲ್ಲ ನೋಡಿದ್ರೆ ಎಲ್ಲ ದೇಶದಲ್ಲಿ ಅದೊಂದು. ಸೆಕೆಂಡ್ ಅಂದ್ರೆ ನಾವು ಭಾರತ್ ಮಾತೆಯನ್ನು ಪೂಜೆ ಮಾಡ್ತೇವೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಮಾತೆ. ಹಾಗೆ ನಾವು ಭಾರತ್ ಮಾತೆಯನ್ನು ಪೂಜೆ ಮಾಡುವಾಗ, ದೇವರ ಹಾಗೆ ಪೂಜೆ ಮಾಡುವಾಗ ನಮಗೆ ಆ ಒಂದು ಒನ್ನಸ್ ಶಕ್ತಿ ಬರ್ತದೆ.
ಅದು ನಾನು ನೋಡಿದ್ದೇನೆ. ಎಲ್ಲ ಸ್ಟೇಟ್ ನಲ್ಲಿ ಆ ಒನ್ನಸ್ ಶಕ್ತಿ ಬರ್ತಾ ಇದೆ.
ಅಂದ್ರೆ ಭಾರತದ ಒಂದು ಆಧ್ಯಾತ್ಮಿಕವಾದಂತ ಶಕ್ತಿ ನಮ್ಮನ್ನೆಲ್ಲ ಒಂದುಗೂಡಿಸಿದೆ ಅಂತ.
ಹೌದು.
ಇಡೀ ದೇಶವಾಸಿಗಳನ್ನ ಒಂದುಗೂಡಿಸಿದೆ ಅಂತ.
ಹೌದು, ಆಧ್ಯಾತ್ಮಿಕ ಶಕ್ತಿ.
ಈ ಹಿನ್ನೆಲೆಯಲ್ಲಿ ನೀವು ನಮ್ಮ ಇವತ್ತಿನ ಮಕ್ಕಳಿಗೆ, ಯುವಜನಾಂಗಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅಂತ ನಾನು ಕಲಾಮನೊಟ್ಟು ಇರುವಾಗ ಕಲಾಮರವರು "Convert the religion into spiritual force" ಅಂತ. ಅಂತ ರಿಲಿಜನ್ ಅಂದ್ರೆ ನಾವು ಬ್ರೇಕ್ಫಾಸ್ಟ್ ನಲ್ಲಿ ಏನ್ ತಿಂದ್ರಿ ನೀವು ಇವತ್ತು ಅಂತ ಯಾರು ಕೇಳುವುದಿಲ್ಲ ನಮ್ಮ ಹತ್ರ. ಹಾಗೆ ಆ ರಿಲಿಜನ್ ಒಂದು ಪ್ರೈವಸಿ ಇರ್ತದೆ. ಹಾಗೆ ಆ ಶಕ್ತಿಯನ್ನು ಸ್ಪಿರಿಚುವಲ್ ಫೋರ್ಸ್ ಆಗಿ ಕನ್ವರ್ಟ್ ಮಾಡಿದ, ಆಧ್ಯಾತ್ಮಿಕ ಶಕ್ತಿ ಕನ್ವರ್ಟ್ ಮಾಡಿದರೆ ಎಲ್ಲರೂ ನಾವು ಆಧ್ಯಾತ್ಮಿಕ ಶಕ್ತಿಯನ್ನು ಗುರುತಿಸಿ ಅವರನ್ನು ಗೌರವಿಸುವಂತ ಶಕ್ತಿ ನಮ್ಮ ಹತ್ರ ಬರ್ತದೆ. ಆ ಆಧ್ಯಾತ್ಮಿಕ ಶಕ್ತಿ ನಮ್ಮ ದೇಶಕ್ಕೆ ಬಂದ್ರೆ ನಮ್ಮ ದೇಶ ಒಂದು ದೊಡ್ಡ ಒಂದು ವಿಶ್ವಗುರು ಆಗುವಂತಹ ಶಕ್ತಿ ಬರ್ತದೆ ಅಂತ ನನ್ನ ವಿಶ್ವಾಸ.
ಮಕ್ಕಳು ಯಾವ ರೀತಿಯಲ್ಲಿ ತಮ್ಮನ್ನ ಬದುಕನ್ನು ತೊಡಗಿಸಿಕೊಳ್ಬೇಕು ಅಂತ ಅಪೇಕ್ಷೆ ಪಡ್ತೀರಿ ನೀವು?
ಮಕ್ಕಳಿಗೆ ಮೇನ್ ಒಂದು ಎಜುಕೇಶನ್ ನಾವು ಕೊಡ್ಬೇಕಂದ್ರೆ ಜೀವನ ಮತ್ತೆ ಸಮಯ, ದೇವರು, ಭಗವಂತ, ಜೀವನ ಮತ್ತೆ ಸಮಯ. ನಮ್ಮ ಲೈಫ್ ನಮ್ಗೆ ಸಿಕ್ಕಿದ್ದು ಎಷ್ಟೋ ಕೋಟಿ ಜನ್ಮಾಂತರದಿಂದ ಮನುಷ್ಯ ಜೀವನ ಬಂದಿದ್ದು. ಅದಕ್ಕೆ ನಾವು ಅದು ಹಾಳು ಮಾಡಬಾರ್ದು.
ಸರ್, ಈಗ ವಿದ್ಯಾರ್ಥಿಗಳನ್ನ ನಾವು ಯಾವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ಅವ್ರನ್ನ?
ಆ ವಿದ್ಯಾರ್ಥಿಗಳಿಗೆ ಮತ್ತು ಬದಲಾಗಿ ನಾವು ಅವನನ್ನು ಒಂದು ಅರಿವು ಕೊಡಬೇಕು. ಅಂದ್ರೆ ಜೀವನ ಅಂದ್ರೆ, ಮನುಷ್ಯ ಜೀವನ ಅಂದ್ರೆ ಒಂದು ದೊಡ್ಡ ಭಾಗ್ಯ ದೇವರು ಕೊಟ್ಟಂಥದ್ದು. ಅದನ್ನು ವ್ಯರ್ಥ ಮಾಡಬಾರ್ದು. ಎಷ್ಟೋ ಕೋಟಿ ಜನ್ಮದ ನಂತರ ಮನುಷ್ಯ ಜನ್ಮ ಬರೋದು. ಮನುಷ್ಯ ಜನ್ಮ ಬಂದದ್ದೇ ಒಂದು ಒಳ್ಳೆಯ ಒಂದು ದೈವಿಕ ಶಕ್ತಿಯಿಂದ ಬಂದಿದ್ದು. ನಾವು ಕರ್ಮ ಎಲ್ಲ ದಾಟಿ ಮನುಷ್ಯ ಜೀವನ ಬಂದಿದ್ದೆ. ಆ ಮನುಷ್ಯ ಜೀವನದಲ್ಲಿ ಜೀವನ ಮತ್ತೆ ಸಮಯವನ್ನು ವ್ಯರ್ಥ ಮಾಡಬಾರ್ದು. ನಾವು ಆದಷ್ಟು ಪರೋಪಕಾರಸ್ಯ ಇದಂ ಶರೀರಂ ಅಂತ, ಈ ಶರೀರ ಪರೋಪಕಾರ ಮಾಡ್ಲಿಕ್ಕೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಪರೋಪಕಾರ ಪುಣ್ಯ, ಪಾಪ ಮಾಡೋದು, ಪರಪೀಡನೆ ಮಾಡೋದು ಪಾಪ ಅಂತ ಆಗುತ್ತೆ. ನಾವು ಪರಪೀಡನೆ ಮಾಡದೆ ಪುಣ್ಯವನ್ನು ಮಾಡಿ, ನಮ್ಮ ದೇಶ ಸೇವೆಯನ್ನು ಮಾಡಿ, ನಮ್ಮ ದೇಶಕ್ಕಾಗಿ ನಾವು ದುಡಿದರೆ ತುಂಬ ಒಂದು ಒಳ್ಳೇದಾಗ್ತದೆ ಅಂತ ನಮಗೆ ವಿಶ್ವಾಸ. ಬಾಕಿ ನಮ್ಮ ಕ್ವಾಲಿಟಿ, ಎಬಿಲಿಟಿ, ಕೇಪಬಿಲಿಟಿಯ ಪ್ರಕಾರ ನಮಗೆ ಆ ಹುದ್ದೆ ಎಲ್ಲ ಸಿಗ್ತದೆ, ಜಾಬ್ ಎಲ್ಲ ಸಿಗ್ತದೆ. ಮತ್ತೆ ಅನುಗ್ರಹ ದೇವರದ್ದು ಇದ್ದರೆ ಏನು ಬೇಕಾದ್ರೂ ಸಿಗ್ತದೆ ಅಂತ ನಮಗೆ ವಿಶ್ವಾಸ ಇದೆ. ಅವರು ಎಲ್ಲ ಯುವ ಪೀಳಿಗೆಗೆ ಅದು ಗೊತ್ತಾಗಬೇಕು. ದೇವರ ಅನುಗ್ರಹ, ಗುರುಗಳ ಅನುಗ್ರಹ ಮತ್ತೆ ನಮ್ಮ ಶಿಕ್ಷಕರ ಅನುಗ್ರಹ ನಮ್ಗೆ ಇದ್ದರೆ ಏನು ಬೇಕಾದ್ರೂ ನಮ್ಗೆ ಸಿಗ್ಬೋದು ಅಂತ.
ಕಳೆದ 2 ದಿವಸದಿಂದ ನೀವು ನಮ್ಮ ವಿವೇಕಾನಂದ ಕಾಲೇಜಿನ ಕ್ಯಾಂಪಸ್ನಲ್ಲಿ ಇದ್ದೀರಿ. ಹೇಗನ್ಸಿತು ಇಲ್ಲಿನ ನಿಮ್ಮ ವಾಸ್ತವ್ಯ ಮತ್ತು ಇಲ್ಲಿನ ಒಟ್ಟು ವಾತಾವರಣ?
ವಿವೇಕಾನಂದರು ಅಂದ್ರೆ ವಿವೇಕ ಆನಂದ. ನಾನು ಹೇಳ್ತೇನೆ ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮಂ ಅಂತ. ಆನಂದ ಒಂದು ಬ್ರಹ್ಮ ಉಪಾಸನೆ. ನಿತ್ಯಾನಂದ ಆಗ್ಲಿ, ಬ್ರಹ್ಮಾನಂದ ಆಗ್ಲಿ, ಜನಾನಂದ ಆಗ್ಲಿ, ಸದಾನಂದ ಆಗ್ಲಿ. ಅಂದ್ರೆ ವಿವೇಕಾನಂದರು ಅವರು ಹೇಳಿದಂತ "Every soul is potentially divine" ಅಂತ. ಅವರ ಜ್ಞಾನ ನಮಗೆ ಒಂದಿಷ್ಟು ಅಂಶ ಬಂದ್ರೆ ನಾವು ದೊಡ್ಡ ಮನುಷ್ಯರಾಗಿ ಜೀವನ ಮಾಡಬಹುದು. ಸ್ವಲ್ಪ ಜ್ಞಾನ, ಒಂದು 5% ವಿವೇಕಾನಂದರ ವಿವೇಕ ಶಕ್ತಿ ನಮ್ಮಲ್ಲಿ ಬಂದ್ರೆ. ಅಂತಹ ಈ ಸ್ಥಿತಿಯಲ್ಲಿ ಇಲ್ಲಿ ಮನುಷ್ಯರನ್ನು ಮಾಡುವಂತ ಫ್ಯಾಕ್ಟ್ರಿ ಅಂತ ನಾನು ಹೇಳ್ಬೋದು. ಅಂದ್ರೆ ಎಲ್ಲರೂ ಈಗ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಬಿಸ್ನೆಸ್ ಎಲ್ಲ ಹೇಳ್ತಾರೆ. ಮನುಷ್ಯರನ್ನು ಮಾಡುವಂತ ಫ್ಯಾಕ್ಟ್ರಿ ದೇಶದಲ್ಲಿ ಎಲ್ಲೂ ಇಲ್ಲ. ಈ ಕ್ಯಾಂಪಸ್ನಲ್ಲಿ ನನಗೆ ತೋರ್ತಾ ಇದ್ದೆ ಮಕ್ಕಳ ಸ್ವಭಾವ, ಮಕ್ಕಳ ನಡತೆ, ಮಕ್ಕಳ ಮತ್ತೆ ನಾಲೆಡ್ಜ್, ಮತ್ತೆ ಟೀಚರ್ಸ್ ಕಲಿಸುವಂತಹ ವ್ಯಾಲ್ಯೂಸ್ ಎಲ್ಲ ನೋಡುವಾಗ ಇಲ್ಲಿ ಮಕ್ಕಳು ಮನುಷ್ಯರಾಗಿ ಒಂದು ಉತ್ಪಾದನೆ ಆಗುವಂತ ಶಕ್ತಿ ಈ ಕ್ಯಾಂಪಸ್ನಾಗೆ ಇದೆ ಅಂತ, ಆ ಕ್ಯಾಂಪಸ್ಸಿನ ಒಂದು ದೊಡ್ಡ ಸರಸ್ವತಿಯ ಕೃಪೆ ಇದೆ ಇದೆ ಅಂತ ತೋರ್ತಾ ಇದೆ ನನಗೆ.
ತುಂಬಾ ಸಂತೋಷ. ನಿಮ್ಮ ತೀರಾ ಬಿಡುವಿಲ್ಲದ ಸಮಯದ ನಡುವೆಯೂ ಸಹ ನಮ್ಮೊಂದಿಗಿದ್ದು ಇಷ್ಟು ಹೊತ್ತು ನಿಮ್ಮ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಂಡಿದ್ದೀರಿ. ಆ ವಿಕಸನ ಟಿವಿಗೆ ಬಂದು ನೀವು ಮಾತನಾಡಿದ್ದೀರಿ. ನಿಮಗೆ ವಿಕಸನ ಟಿವಿ ಮತ್ತು ವಿವೇಕಾನಂದ ಸಂಸ್ಥೆಯ ಪರವಾಗಿ ನಿಮಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ವಿಕಸನ ಟಿವಿ ವೀಕ್ಷಕರಿಗೂ ನನ್ನ ನಮಸ್ಕಾರ ಹಾಗೂ ಎಲ್ಲ ಟೀಮಿಗೂ ನಮಗೆ ಅಭಿನಂದನೆಗಳು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.